ನನ್ನ ಗಂಡ ಇವತ್ತು ಕಾರ್ ಮೇಲೆ ಕವರ್ ಹಾಕ್ಬಾ ಬಿಸಿಲು ಹೊಡಿತೈತೆ ಅಂದರೆ ಟೀ ಉರಿಸ್ತೈತ. ಅದಕ್ಕೆ ಇವಾಗ ನಾನು ಅವನಿಗೆ ಉರಿಸ್ತೀನಿ ನೋಡಿ. ಟೀಗೆ ಉಪ್ಪು ಹಾಕ್ಬಿಟ್ಟು ತೊಗೊಂಡೋಗಿ ಕೊಡ್ತೀನಿ, ಕುಡೀಲಿ. ಫಸ್ಟು ನಮಗೆ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಅಷ್ಟೇ ಟೀ ಸಾಕು, ಅಷ್ಟೇ ಕುಡಿಯೋದವರು. ಇದರಲ್ಲೂ ಅರ್ಧ ತೆಗಿಬೇಕು, ಅಷ್ಟೇ ಟೀ ಕುಡಿಯೋದು. ಹಾಕೋಣ ಇವಾಗ. ಉಪ್ಪಿದು ಸಕ್ಕರೆ ಅಲ್ಲ, ಸಾಕಾ? ಇನ್ನೊಂದು ಸ್ವಲ್ಪ ಹಾಕೋಣ. ನನಗೇ ಉರ್ಸಿದ್ರೆ ಮತ್ತೆ ನಾವು ಬಿಡ್ತೀವ? ನಮ್ಮ ಟೀ ಆರಾಗುತ್ತೆ, ಅಷ್ಟೊತ್ತು ಗಂಟೆ ಮುಚ್ಚಿರೋಣ. ಹಿಂದೆ ಮೇಲೆ ಏನು ಮುಚ್ಚೋಣಪ್ಪ, ಹೌದು ಆರಾದ್ರೆ ಆರೋಗ್ಲಿ. ಬೀಸ ಇಲ್ಲಿ ಬಂದು ಕೂತ್ಕೊಂಬಿಟ್ಟಿದ್ಯೆ? ಯಾಕೆ ಇಲ್ಲಿ ಕೂತ್ಕೊಂಬಿಟ್ಟಿದ್ಯಾ? ರೂಮಲ್ಲಿದ್ದೆ ತಾನೆ, ರೂಮಲ್ಲಿದ್ದೆ ತಾನೆ?
ರೂಮಲ್ಲಿದ್ದೆ ನಾನು ನಿಲ್ಲಿ ಬೇಕಾದ್ರೆ ಕುತ್ಕೊಂತೀನಿ ನಾನು.
ಅಯ್ಯೋ ಪರಮ.
ಅಂತ ಗೊಣಿಕೊಂಡ್ ಬರ್ತಾವಳೆ.
अभी मजा आएगा ना भिड़ो।
ಮತ್ತೆ ಕಾರ್ಗೆ ಕಾರ್ ಕವರ್ ಹಾಕು ಬಾ ಅಂತ ಕರೆದ್ರೆ ಒಬ್ಳೆ ಒಬ್ಳೆ ಹೋಗಾಕು ಒಬ್ಳೆ ಹೋಗಾಕು ಅಂತ ಉರಿಸ್ತಿ. ಅಲ್ಲಿ ಪಾತ್ರೆ ಅವೇ.
ಉಪ್ಪ.
ಹೆಂಗಿತ್ತು ಟೇಸ್ಟು?
ಸಖತ್ತಾಗಿತ್ತಾ? ಹೇಳ್ ಹೇಳ್ಕೊಂಡೇ ಆಗ್ತಿದ್ದೆ ನಾನು, ನೀನು ಇಲ್ಲ ರೂಮಲ್ಲಿ ಇದೆಯಾ ಅಂದ್ಬಿಟ್ಟು.
ನಾನು ನಾನು ಅದೆಲ್ಲ ಮಾತಾಡ
ಇಷ್ಟು ಸಾಕ ಉಪ್ಪು, ಇನ್ನ ಹಾಕ್ಲಾ ಅನ್ಕೊಂಡು ಎರಡು ಸ್ಪೂನ್ ಹಾಕೊಂಡು ಆಮೇಲೆ ಬಂದು ನೋಡ್ರೆ ನೀನು ಇಲ್ಲೇ ಕೂತಿದ್ಯಾ. ಫೋನ್ ಆನ್ ಮಾಡಿದ್ಯಲ್ಲ, ಸೌಂಡು ಕೇಳಿಸಿಲ್ಲ ನಿಂಗೆ. ಚೆನ್ನಾಗಿತ್ತಾ?
ಕುಡಿ ನೀನು, ಚೆನ್ನಾಗಿರ್ತೈತಿ.
ನಿಂಗೂ ಬೇಕಾ? ಹೆಂಗಿತ್ತು? ಅಷ್ಟೊಂದು ಟೀ ಕುಡಿತೀಯ ನೀನು?
ಕುಡಿತೀನಿ.
ಹೆಂಗಿತ್ತು ಮತ್ತೆ?
ಈಗ ಯಾವ ಗ್ಯಾರಂಟಿ ಮೇಲೆ ಕುಡಿಯೋದು? ಮಕ್ಕಳು ಎಲ್ಲರೂ ಅವ್ರ ಉಪ್ಪಾಗೆ ಬಂದು ಕೊಟ್ಟಾಳ ನನಗೆ. ಹ್ಞೂ ಹ್ಞೂ ಹ್ಞೂ.
ಅಯ್ಯೋ ಅಯ್ಯೋ.